ಸುದ್ದಿಮನೆಯ ಎಲ್ಲ ವೀಕ್ಷಕರೇ ನಮಸ್ಕಾರ. ಈಗ ತಾನೇ ಜಸ್ಟ್ ಫೈರ್ ಫ್ಲೈ ಟೀಸರ್ ನೋಡಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಸಾಕಷ್ಟು ಕುತೂಹಲಗಳನ್ನು ನಮ್ಮನ್ನು ಕೇಳಿಸುತ್ತೆ, ಕುತೂಹಲಗಳನ್ನು ಮೂಡಿಸುತ್ತೆ. ಅಷ್ಟು ನೀಟಾಗಿ ತುಂಬ ಚೆನ್ನಾಗಿ ವಂಶಿ ವಿಕ್ಕಿ ಅವರು ಅದನ್ನ ಟೀಸರ್ ಕಟ್ ಮಾಡಿದ್ದಾರೆ. ಹಾಗೇನೆ ಸಿನಿಮಾ ನೋಡುವ ಕುತೂಹಲ ಕೂಡ ಜಾಸ್ತಿನೇ ಆಗಿದೆ. ಯಾಕಂದ್ರೆ ಅಷ್ಟೊಂದು ಒಂದು ಸಸ್ಪೆನ್ಸ್ ಆಗಿ ಅದೊಂದು ತುಂಬಾ ಚೆನ್ನಾಗಿ ಟೀಸರ್ ಎಲ್ಲ ತೋರಿಸಿದ್ದಾರೆ. ಸೊ ಆ ಟೀಸರ್ ಎಲ್ಲ ಅವ್ರು ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು ವಂಶಿ ವಿಕ್ಕಿ ಅವರು. ಇಂಥ ಒಂದು ಒಳ್ಳೆ ಸಬ್ಜೆಕ್ಟ್ ನ ನಿರ್ಮಾಣ ಮಾಡಿರುವಂತಹ ನಮ್ಮ ನಿವೇದಿತಾ ಶಿವರಾಜ್ ಕುಮಾರ್ ಅವರಿಗೆ ಒಂದು ಹ್ಯಾಟ್ಸಪ್ ಹೇಳ್ಬೇಕು.
ವಿಕ್ಕಿ ನೋಡು ವಿಕ್ಕಿ, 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 ವಿಕ್ಕಿ.
ಎದ್ದೇಳು ವಿಕ್ಕಿ. ವಿಕ್ಕಿ. ಸೈಲೆನ್ಸ್.
ಯಾಕಂದ್ರೆ ಟೀಸರ್ ತುಂಬಾ ಅದ್ಭುತವಾಗಿ ಬಂದಿದೆ. ಅಲ್ಲಿ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ ಇದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅಂತ ಹೇಳಿ. ಸೊ ಎಲ್ಲೇ ಒಂದ್ ಕಡೆ ಅವ್ರ ಅಜ್ಜಿ ಅವರ ದಾರಿ ಅಂದ್ರೆ ನಮ್ಮ ಪಾರ್ವತಮ್ಮ ಅವರ ಒಂದು ಹಾದಿಯಲ್ಲೇ ಸಾಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಒಂದು ಮೊದಲನೇ ಸಿನಿಮಾದಲ್ಲೇ ನಮ್ಮ ನಿವೇದಿತಾ ಶಿವರಾಜ್ ಕುಮಾರ್ ಅವರು ಗೆದ್ದಿದ್ದಾರೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಇನ್ನೂ ಟ್ರೈಲರು ಸಿನಿಮಾ ಬಾಕಿ ಇದೆ. ಸೊ ಸಾಕಷ್ಟು ಕುತೂಹಲಗಳು ಕೂಡ ನಮಗೂ ಇದೆ.
ಅಂತರಾಳದಿ ನಿಂತ ಶೂನ್ಯ.